ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Social workers adda ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, KEA ಅಂತಂದರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಹೊಸದೊಂದು ಪ್ರಕಟಣೆಯನ್ನು ಹೊರಡಿಸಿದೆ. ಅದು ಏನು ಅಂತ ಕೇಳಿದ್ರೆ, ಜುಲೈ 11ರಿಂದ ಜುಲೈ 22ರ ತನಕ ಏನು 2023ರೊಳಗೆ kset exam ನಡೆಸಿ ಫೈನಲ್ ಮಾಡಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಏನು ಕರೆದಿದ್ರಲ್ಲ, ಅದು ಏನು ಮಾಡಿದ್ರೆ ಯಾರ್ಯಾರು ಇನ್ನೂ ಅನಿವಾರ್ಯ ಕಾರಣಗಳಿಂದ ಹಾಜರಾಗದ ತಾತ್ಕಾಲಿಕ ಪಟ್ಟಿಯಲ್ಲಿ ಅರ್ಹರಾದ ಅಭ್ಯರ್ಥಿಗಳಿಗೆ ದಾಖಲಾತಿ ಪರಿಶೀಲನೆಯಲ್ಲಿ ಯಾರೇನು ಹಾಜರಾಗಿಲ್ಲಲ್ಲ ಅಂಥವ್ರಿಗೆ ಇನ್ನೊಂದು ಅವಕಾಶವನ್ನು KEA ನೀಡಿದೆ. ಅಂತಂದ್ರೆ ದಿನಾಂಕ 31/7/2024 ಅಂತಂದ್ರೆ ಇದೇ ತಿಂಗಳು ಅಂದರೆ ಜುಲೈ 31ಕ್ಕೆ ಅವರಿಗೆ ಇನ್ನೊಂದು ಅವಕಾಶ, ಕೊನೆಯ ಅವಕಾಶವನ್ನು ನೀಡಿದ್ದಾರೆ. ಮತ್ತು ಇದ್ರ ಜೊತೆಗೆ ಇನ್ನೊಂದು ಏನು ಮಾಡಿದ್ದಾರೆ ಅಂತ ಕೇಳಿದ್ರೆ, ಯಾರೋ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹಾಜರಾಗಿದ್ದು ಕೆಲವೊಂದು ಸರ್ಟಿಫಿಕೇಟ್ ಇಲ್ಲದೆ ಇರೋದ್ರಿಂದ ಅವ್ರೇನು ಪ್ರಮಾಣ ಪತ್ರ ಏನು ಸರ್ಟಿಫಿಕೇಟ್ ತೊಗೊಳಕ್ಕೇನು ಸಾಧ್ಯ ಆಗಿಲ್ಲಲ್ಲ, ಅಂಥವ್ರಿಗೂ ಕೂಡ ಇನ್ನೊಂದು ಅವಕಾಶ ನೀಡಿದ್ದಾರೆ. ಅವರು ಖುದ್ದಾಗಿ 31ನೇ ತಾರೀಕಿಗೆ ಏನೈತಿ ಹಾಜರಾಗಿ ಅದನ್ನು ಪ್ರಮಾಣ ಪತ್ರವನ್ನು ತಗೋಬೇಕು ಅಂತ ಹೇಳಿದ್ದಾರೆ. ಮತ್ತು ಇನ್ನೊಂದೇನು ಮೆನ್ಷನ್ ಮಾಡಿದ್ದಾರೆ ಅಂತ ಕೇಳಿದ್ರೆ, ದಾಖಲಾತಿ ಪರಿಶೀಲನೆ ಆಲ್ರೆಡಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗೈತಿ, ಅವ್ರು ಇನ್ನೂ ಯಾರು ಸರ್ಟಿಫಿಕೇಟ್ ಯಾರು ತೊಗೊಂಡಿಲ್ಲಲ್ಲ ಅವ್ರಿಗೇನೈತಿ ಖುದ್ದಾಗಿ ಹಾಜರಾಗ್ಲಿಕ್ಕಂತಂದ್ರೆ ಅವ್ರಿಗೆ ಪೋಸ್ಟ್ ಮುಖಾಂತರ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಇದನ್ನು ದಯವಿಟ್ಟು ಇದನ್ನು ಅಪ್ಡೇಟ್ ಮಾಡ್ಕೋಬೇಕು. ಯಾರಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.